Hello guys, Champions Trophy 2025ಗೆ ಭಾರತ ಸಂಪೂರ್ಣ ವೇಳಾಪಟ್ಟಿ ಪ್ರಕಟ. ಅಂದರೆ ಇದೊಂಥರ ಲೈಕ್ಲಿ ವೇಳಾಪಟ್ಟಿ ಅಂತಲೇ ಹೇಳ್ಬೋದು. ಭಾರತದ ಮೊದಲ ಪಂದ್ಯ ಯಾರ ವಿರುದ್ಧ ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಇದರ ಒಂದು ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ಚಾಂಪಿಯನ್ಸ್ ಟ್ರೋಫಿ 2025ಗೆ ಭಾರತದ ಶೆಡ್ಯೂಲ್ ಲೈಕ್ಲಿ ಈ ಥರ ಇದೆ. ಇನ್ನು ಭಾರತ ಮೊದಲ ಪಂದ್ಯ ಯಾರ ವಿರುದ್ಧ ಆಡುತ್ತಂತ ಕೇಳೋದಾದರೆ ನೋಡ್ಬೋದು. ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾ 20 ಫೆಬ್ರವರಿಗೆ ಮೊದಲ ಪಂದ್ಯ. ಆದರೆ ಸೆಕೆಂಡ್ ಪಂದ್ಯ ಅಂದರೆ ಹೈ ವೋಲ್ಟೇಜ್ ಪಂದ್ಯ ಇರಲಿದೆ. ಅಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ 23 ಫೆಬ್ರವರಿಗೆ ನಡೆಯುವ ಸಾಧ್ಯತೆ ಇದೆ. ಇನ್ನು ಥರ್ಡ್ ಪಂದ್ಯ ನಮ್ಮ ಟೀಮ್ ಇಂಡಿಯಾದು ಮಾರ್ಚ್ 2ರಂದು ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನಡುವೆ ನಡೀಬೋದು. ಅಂದರೆ ಅದೊಂಥರ ಮೂರೇ ಪಂದ್ಯ ನಮ್ಮ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ಆಡ್ತಿದೆ. ಅಂದರೆ ಒಂಥರ ಲೈಕ್ಲಿ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ಬಟ್ ಇದು ಕನ್ಫರ್ಮ, ಬಟ್ ಇನ್ನೂ ಶೆಡ್ಯೂಲ್ ಬಿಡುಗಡೆ ಆಗುವ ಸಾಧ್ಯತೆ ಕೂಡ ಇದೆ. ವಿಡಿಯೋ ಇಷ್ಟ ಆತಂದರೆ ಫಾಲೋ ಮಾಡಿ. Thank you.